ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು neet ವೆರಿಫಿಕೇಷನ್ slip ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಹಾಗೂ ಡೌನ್ಲೋಡ್ ಮಾಡಿಕೊಳ್ಳೋ ಕೊನೆಯ ದಿನಾಂಕ ಏನಿದೆ ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡಲಿದ್ದೇನೆ, ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಹಾಗೂ KCET verification ಸ್ಲಿಪ್ಪಿಗೂ neet verification ಸ್ಲಿಪ್ಪಿಗೂ ಏನು ವ್ಯತ್ಯಾಸ ಇದೆ, ಅದು ಎರಡು ವೆರಿಫಿಕೇಷನ್ slip ಕೂಡ ನಿಮಗೆ ತೋರಿಸಿ ಈ ವಿಡಿಯೋದ ಕೊನೆಯಲ್ಲಿ ಎರಡು ವೆರಿಫಿಕೇಷನ್ slip ಕೂಡ ನಿಮಗೆ ತೋರಿಸ್ತೇನೆ, ಯಾವ ರೀತಿ ಏನು ವ್ಯತ್ಯಾಸ ಇದೆ ಅನ್ನೋ ಬಗ್ಗೆ. ಆ ಒಂದು neet ಲಿಂಕ್ ಮಾಡಿಕೊಂಡಿರುವಂಥ ವಿದ್ಯಾರ್ಥಿಗಳು ಈ ಒಂದು ವೆರಿಫಿಕೇಶನ್ ಅನ್ನು ಕಡ್ಡಾಯವಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳು ಗಮನಿಸಿ, ಯಾವೆಲ್ಲ ವಿದ್ಯಾರ್ಥಿಗಳು ವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕೆ UG NEET 2025ರ ವೈದ್ಯಕೀಯ ಕೋರ್ಸ್ಗಳ ಪ್ರವೇಶಕ್ಕೆ ಇದುವರೆಗೂ ನೋಂದಣಿ ಮಾಡದಿರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅಂತೇಳಿ ಜುಲೈ 17ರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶವನ್ನು ನೀಡಲಾಗಿದೆ. ಅಂದ್ರೆ KCET application ಹಾಕದೆ ಓನ್ಲಿ neet ಮಾತ್ರ ಎಕ್ಸಾಮಿನೇಷನ್ ಬರೆದಿದ್ದೀವಿ ಅಂತ ವಿದ್ಯಾರ್ಥಿಗಳಿಗೆ KCET application ಹಾಕಲು ಜುಲೈ 17ರವರೆಗೆ ಅವಕಾಶ ನೀಡಲಾಗಿದೆ, ಹೊಸದಾಗಿ ನೋಂದಣಿ ಅಂದ್ರೆ ಹೊಸದಾಗಿ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಲು. ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ neet ಎಕ್ಸಾಮಿನೇಷನ್ ಬರ್ತಿದ್ದೀರಾ, KCET examination ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ ವಿದ್ಯಾರ್ಥಿಗಳು ಆಲ್ರೆಡಿ ಲಿಂಕ್ ಮಾಡ್ಕೊಂಡಿದ್ದೀರಾ. ಯಾವೆಲ್ಲ ವಿದ್ಯಾರ್ಥಿ ಇನ್ನೂವರೆಗೂ neet roll number ಅನ್ನು KEA website ಅಲ್ಲಿ ಲಿಂಕ್ ಮಾಡ್ಕೊಂಡಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ರೋಲ್ ನಂಬರ್ ದಾಖಲಿಸುವುದು ಜುಲೈ 17ರವರೆಗೆ ಅವಕಾಶ ನೀಡಲಾಗಿದೆ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ neet roll number ಅನ್ನು KEA website ಅಲ್ಲಿ ಲಿಂಕ್ ಮಾಡ್ಕೊಂಡು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಜುಲೈ 17ರವರೆಗೆ ಅವಕಾಶ ನೀಡಲಾಗಿದೆ ಅಂತ ಕಾರ್ಯನಿರ್ವಾಹಕ ನಿರ್ದೇಶಕರು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರು ತಿಳಿಸಿರ್ತಾರೆ. ಹಾಗಾದ್ರೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಅದಕ್ಕೆ KCET verification ಸ್ಲಿಪ್ಪಿಗೂ ಹಾಗೂ neet ವೆರಿಫಿಕೇಷನ್ ಸ್ಲಿಪ್ಪಿಗೂ ಏನು ವ್ಯತ್ಯಾಸ ಇದೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಮುಂದೆ ಬರುವ KCET ಹಾಗೂ neet ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿನ ತಿಳ್ಕೊಳ್ಳೋರಾಗ್ತೀರಾ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, neet ವೆರಿಫಿಕೇಷನ್ slip ಅನ್ನು ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಮಾಡ್ಕೋಬೇಕು. ಆ ಒಂದು ಡೌನ್ಲೋಡ್ ಮಾಡಿಕೊಳ್ಳೋ ವಿಧಾನ ನೋಡಿ, ಇಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಮೊಬೈಲಲ್ಲಿ ಗೂಗಲ್ ಕ್ರೋಮ್ ಓಪನ್ ಮಾಡಿಕೊಂಡು ಅದರಲ್ಲಿ KEA home ಅಂತೇಳಿ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ KEA home ಅಂತೇಳಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು KEA website open ಆಗುತ್ತೆ. KEA website open ಆದ ತಕ್ಷಣ ಇಲ್ಲಿ ಮೇಲ್ಗಡೆ ಮೂರು ಗೆರೆಗಳು ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಪ್ರವೇಶ ಅಂತ ಕ್ಲಿಕ್ ಮಾಡಿ. ಪ್ರವೇಶದಲ್ಲಿ UG NEET 2025 medical dental AYUSH ಅಂತ ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿಯಲ್ಲಿ ಅಪ್ಲಿಕೇಶನ್ ನೋಂದಣಿ ಲಿಂಕ್ ಇದೆ. ಯಾವೆಲ್ಲ ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ತಾರೆ ಅವರಿಗೆ ರಿಜಿಸ್ಟ್ರೇಷನ್ ಮಾಡೋ ಲಿಂಕ್ ಇದೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ neet 2025ರ neet roll number ದಾಖಲಾತಿ ಲಿಂಕ್ ಅಂತ ಅವಾಗೇ ಕೊಟ್ಟಿದ್ದಾರೆ. ಮೊದಲೇ 5/7/2025ಕ್ಕೆ ಕೊಟ್ಟಿರೋ ಲಿಂಕ್ ಅನ್ನು ಆಕ್ಟಿವೇಟ್ ಮಾಡಿದ್ದಾರೆ. ಆ ಒಂದು ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇದರಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂದ್ರೆ ಅಪ್ಲಿಕೇಶನ್ ನಂಬರ್ ಅನ್ನು ಇಲ್ಲಿ ಎಂಟರ್ ಮಾಡಿಕೊಂಡು ಸರಿಯಾದಂತ ಇಲ್ಲಿ ಪಾಸ್ವರ್ಡ್ ಅನ್ನು ಎಂಟರ್ ಮಾಡಿಕೊಂಡು ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ ಇಲ್ಲಿ ಲಾಗಿನ್ ಯೂಸಿಂಗ್ OTP ಅಂತ ಕೊಡಬೇಕು. ಇಲ್ಲಿ ಒಂದು ವೇಳೆ ನಿಮ್ಮ ಪಾಸ್ವರ್ಡ್ ಓಪನ್ ಆಗದೇ ಇದ್ದರೆ ಫಾರ್ಗೆಟ್ ಮಾಡಿಕೊಂಡು ಸರಿಯಾಗಿ ಒಂದು ಪಾಸ್ವರ್ಡ್ ಅನ್ನು ಬರೆದುಕೊಂಡು ನಿಮ್ಮ ಒಂದು ಹಾಳೆಯಲ್ಲಿ ಇಟ್ಕೋಬೇಕಾಗತ್ತೆ. ಓಕೆ, ಈ ರೀತಿ ಇಲ್ಲಿ ಲಾಗಿನ್ ಯೂಸಿಂಗ್ OTP ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು OTP ಪಡೆದುಕೊಳ್ಳಿ. OTP ಪಡೆದುಕೊಂಡ ನಂತರ ಯಾವ ರೀತಿ ಇಂಟರ್ಫೇಸ್ ಬರುತ್ತೆ ನೋಡೋಣ.
OTP ಪಡೆದುಕೊಂಡ ನಂತರ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ download application and download verification slip ಅಂತ ಇದೆ. ಮೊದಲಿಗೆ ಬಹಳಷ್ಟು ವಿದ್ಯಾರ್ಥಿಗಳು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಅಂತ ವಿದ್ಯಾರ್ಥಿಗೆ ಇನ್ನೊಂದ್ಸಲ ಡೌನ್ಲೋಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. NEET ವೆರಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಂಡಂತ ವಿದ್ಯಾರ್ಥಿಗಳಿಗೆ ಇನ್ನೊಂದ್ಸಲ ಡೌನ್ಲೋಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತ ವಿದ್ಯಾರ್ಥಿಗಳು ಈ ಒಂದು ಕೆಳಗಡೆ ಇರುವಂತ NEET ವೆರಿಫಿಕೇಶನ್ slip ಅಂತ ಒಂದು ಆಪ್ಷನ್ ಇದೆ, ಆ ಒಂದು ಆಪ್ಷನ್ ಕ್ಲಿಕ್ ಮಾಡಿ ನೀವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಓಕೆ, ಈ ರೀತಿ ನೀವು ಡೌನ್ಲೋಡ್ ಮಾಡ್ಕೋ. ಅಪ್ಲಿಕೇಶನ್ ಇರದಿದ್ರೆ ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಒಂದ್ ವೇಳೆ ಸರ್ವರ್ ಇರೋ ಕಾರಣಕ್ಕಾಗಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಳ್ಳದೇ ಇದ್ದರೆ ಮೊದಲಿಗೆ ಅವರು ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಇಲ್ಲಿ NEET ವೆರಿಫಿಕೇಶನ್ slip ಕೂಡ ಡೌನ್ಲೋಡ್ ಮಾಡ್ಕೋಬಹುದು, ಅಪ್ಲಿಕೇಶನ್ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಹಾಗಾದ್ರೆ NEET ವೆರಿಫಿಕೇಶನ್ ಸ್ಲಿಪ್ಪಿಗೂ ಹಾಗೂ KCET verification ಸ್ಲಿಪ್ಪಿಗೂ ಏನು ವ್ಯತ್ಯಾಸ ಇದೆ ಅದನ್ನು ನೋಡೋಣ. ಪ್ರತಿಯೊಬ್ಬ ವಿದ್ಯಾರ್ಥಿ ಗಮನಿಸಿ, ಇದು KCET verification slip. ಈ ಒಂದು KCET verification slip ಅಲ್ಲಿ ಇಲ್ಲಿ ಸೈಡಿಗೆ ಇಲ್ಲಿ ಸೆಕೆಂಡ್ PU marks ಇದ್ದಲ್ಲಿ ಇಲ್ಲಿ ನಿಮ್ಮ ಒಂದು PUC, PCMB and English ಸಬ್ಜೆಕ್ಟಿನ marks ಬಂದಿರುತ್ತೆ. KCET ಒಂದು ವೆರಿಫಿಕೇಶನ್ slip ಅಲ್ಲಿ ಇಲ್ಲಿ PUC marks ಇದ್ದಲ್ಲಿ ನಿಮ್ಮ ಒಂದು PCMB ಹಾಗೂ ಇಂಗ್ಲಿಷ್ ಸಬ್ಜೆಕ್ಟಿನ ಮಾರ್ಕ್ಸ್ ಬಂದಿರುತ್ತೆ. ಹಾಗಾದ್ರೆ NEET ವೆರಿಫಿಕೇಶನ್ slip ಅಲ್ಲಿ ನಿಮ್ಮ ಒಂದು ಸೆಕೆಂಡ್ PUC marks ಇದ್ದಲ್ಲಿ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಆಗಿರಲಿ, ಆಮೇಲೆ ಕೆಳಗಡೆ ನಿಮ್ಮ ಒಂದು NEET score ಬಂದಿರುತ್ತೆ. ಇಲ್ಲಿ obtained marks and maximum marks 391 ಈ ವಿದ್ಯಾರ್ಥಿ ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ಆಬ್ಟೈನ್ ಮಾರ್ಕ್ಸ್ ಅಂಡ್ ಇಲ್ಲಿ ಮ್ಯಾಕ್ಸಿಮಮ್ ಮಾರ್ಕ್ಸ್ ಬಂದಿರುತ್ತೆ. ಇದರ ಮೇಲೆ ನೀವು ಈ ಒಂದು NEET ವೆರಿಫಿಕೇಶನ್ slip ಅನ್ನೋ ಬಗ್ಗೆ ಕನ್ಫರ್ಮೇಶನ್ ಮಾಡ್ಕೋಬಹುದು. ಒಂದು ವೇಳೆ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿ ಗಮನಿಸಬೇಕು, CET number ಎರಡಕ್ಕೂ ಕೂಡ ಒಂದೇ ಇರುತ್ತೆ. Verification slip KCET verification slip download ಮಾಡ್ಕೊಂಡ್ರು KCET number ಒಂದೇ ಇರುತ್ತೆ. ಈ ಒಂದು ಅಪ್ಲಿಕೇಶನ್ CET number ಇಲ್ಲಿದೆ ನೋಡಿ, ಇದು CET number ಒಂದೇ ಇರುತ್ತೆ. ನಿಮ್ಮ ಒಂದು NEET ವೆರಿಫಿಕೇಶನ್ slip download ಮಾಡ್ಕೊಂಡ್ರು ಕೂಡ ಈ ಒಂದು CET option number ಅಂದ್ರೆ CET option number ಒಂದೇ ಇರುತ್ತೆ. ಓಕೆ, ಇದ್ರ ಬಗ್ಗೆ ವಿದ್ಯಾರ್ಥಿಗಳು ಗಮನಿಸಬೇಕು. ಈ ಒಂದು ಮಾಹಿತಿ ವಿಡಿಯೋನ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.